ಕೊಟ್ಟಿದ್ದು ಸರ್, ನಿಷೇಧನೂ ಆಗಿದೆ.
ಇದು AKSA ಸಂಘಟನೆ ಏನಿದೆ, All Karnataka State Student Association, ಅವರ ಮುಖಂಡರ ಕಾಂತ್ ಕುಮಾರ್ ದಿನಾಂಕ 11ಕ್ಕೆ ಇಲ್ಲಿ ಒಂದು ಸ್ಟೂಡೆಂಟ್ಸ್ ಪ್ರತಿಭಟನೆ ಮಾಡೋಕ್ಕೆ CP ಕಚೇರಿನಲ್ಲಿ ಒಂದು ಅರ್ಜಿ ಕೊಟ್ಟಿದ್ದರು. ಆ ಅರ್ಜಿದು ನಾವು ಪರಿಶೀಲನೆ ಮಾಡಿದ್ದೀವಿ. ಈ ಸಂಘಟನೆದು ನಾವು ಆಕ್ಟಿವಿಟಿ ಚೆಕ್ ಮಾಡಿದಾಗ ಧಾರವಾಡನಲ್ಲಿ ಇವರು ಒಂದು ಕರೆ ಮಾಡಿದರು. ಅದರಲ್ಲಿ 3-4 ಲಕ್ಷ ಸ್ಟೂಡೆಂಟ್ಸ್ ಸೇರಿದರು. ಆವಾಗ ಸಾಕಷ್ಟು ಪಬ್ಲಿಕ್ಗೆ ತೊಂದರೆ ಉಂಟಾಗಿತ್ತು. ಟ್ರಾಫಿಕ್ ಪ್ರಾಬ್ಲಮ್ ಆಗಲಿ ಮತ್ತು ಪಬ್ಲಿಕ್ ಆರ್ಡರ್ ಆಗಲಿ ಅದಕ್ಕೆ ಧಕ್ಕೆ ಉಂಟಾಗಿತ್ತು. ಆ ವಿಚಾರದಲ್ಲಿ ಅಲ್ಲಿ 2 ಪ್ರಕರಣ ದಾಖಲು ಮಾಡಲಾಗಿದೆ. ಹಾಗೆಯೇ ಅವರು ಬಿಜಾಪುರ್ನಲ್ಲಿ ಕೂಡ ಮಾಡಿದ್ದಾರೆ. ಇಲ್ಲಿ ಸೆಷನ್ ನಡೀತಾ ಇದೆ. ಪ್ರತಿದಿನ ಅಲ್ಲಿ ಎಲ್ಲ ಶಾಸಕರು ಇರ್ತಾರೆ, ಶಾಲಾ ಮಕ್ಕಳು ಇರ್ತಾರೆ. ಮತ್ತು ಈಗಾಗಲೇ ಆಲ್ರೆಡಿ ನಾವು protest ಏನೇನು ಜಾಗ ಇದೆ ಅಲ್ಲಿ ಕೊಟ್ಟಿದ್ದೀವಿ. ಮತ್ತು ನಮಗೆ ಏನು ಇಂಟೆಲಿಜೆನ್ಸ್ದು ಇನ್ಪುಟ್ ಬಂದಿದೆ, ಅದರಿಂದ ಕೂಡ ಇವರ ಕಾರ್ಯಕ್ರಮ ಇವರು ಇಲ್ಲಿ ಪ್ರತಿಭಟನೆ ಮಾಡಿದರೆ ಅದರಿಂದ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಬಹುದು ಅಂತ ರಿಪೋರ್ಟ್ ಬಂದಿದೆ. ಅದರ ಆಧಾರದ ಮೇಲೆ ಅವರಿಗೆ ನಾವು ಪರ್ಮಿಷನ್ ನೀಡಿಲ್ಲ. ಅದು ಅವರಿಗೆ ಕಮ್ಯುನಿಕೇಟ್ ಕೂಡ ಮಾಡಿದ್ದೀವಿ. ಸೊ ದಿನಾಂಕ 11ರಂದು AKSA ಸಂಘಟನೆಗೆ Belagavi ನಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಪರ್ಮಿಷನ್ ಇಲ್ಲ.
ಸರ್,
ಅವ್ರಿಗೆ ಪ್ರತಿಭಟನೆ ಮಾಡಿ ಸೇರಿದ್ರೆ
ಅವ್ರು ಏನಾದ್ರು ಬ್ಯಾನರ್ ಬಂದ್ರೆ
ಒಂದ್ ವೇಳೆ ಬಂದ್ರೆ ಸರ್
ಅವರಿಗೆ ಪ್ರಿವೆಂಟಿವ್ ಅರೆಸ್ಟ್ ಮಾಡಬೇಕಾಗ್ತದೆ, ಅವ್ರ ಮೇಲೆ ಕೇಸ್ ತಗೋಬೇಕಾಗ್ತದೆ. ಇದು ಸೆಷನ್ ನಡೀತಾ ಇದೆ. ನಾವು ಇಲ್ಲಿ ಶಾಂತಿ ಸುವ್ಯವಸ್ಥೆ ಕಡ್ಡಾಯವಾಗಿ
ಸರ್,
ಅಂದ್ರೆ ಲಿಮಿಟೆಡ್
ಕಾಪಾಡಲೇಬೇಕು.
ಅವ್ರೇನ್ ಹೇಳ್ತಾರೆ ಸರ್, 84 ಜನರಿಗೆ ಕೊಟ್ಟಿದ್ದೀರಿ, 84 ಸಂಘಟನೆ ಕೊಟ್ಟಿದ್ದೀರಿ, ನಮ್ದೊಂದು
ಜನರಿಗೆ ನಾವು ಅವಕಾಶವನ್ನು ಕೊಡ್ತಿದ್ವಿ
ಅದು ಇಲ್ಲ, ಅದು ನಮ್ಮದು ಇಂಟೆಲಿಜೆನ್ಸ್ ರಿಪೋರ್ಟ್ ಇರುತ್ತೆ, ನಮ್ಮದು ಎಲ್ಲ we have our own way of working, of collecting intelligence and all.
ಸಂಘಟನೆ
ಇವರಿಗೆ ಕೊಟ್ಟಿದ್ರೆ ಇಲ್ಲಿ ಶಾಂತಿ ಸುವ್ಯವಸ್ಥೆಗೆ ಧಕ್ಕೆ ಉಂಟಾಗಬಹುದು.
ಅಂದ್ರೆ ಸುವರ್ಣಸೌಧದ ಬಳಿ ಅವ್ರಿಗೆ ಅವಕಾಶ ಕೊಡ್ತೀರಿ, ಸುವರ್ಣ ಗಾರ್ಡನ್ ಬಳಿ.
ಸರ್. ಈಗ
ಗಾರ್ಡನ್ ಬಿಳಿ
ಎಲ್ಲೂ ಇಲ್ಲ, ಪೂರ್ತಿ Belagavi ನಲ್ಲಿ ಅವರಿಗೆ ಎಲ್ಲೂ ಪ್ರತಿಭಟನೆ ಮಾಡಕ್ಕೆ ಅನುಮತಿ ನಿರಾಕರಿಸ್ತಾ ಇದ್ದೀವಿ.
ಸರ್, ಈಗ ಏನಿಲ್ಲ, ಒಂದು ಕೆಲವೊಂದಿಷ್ಟು ಜನರಿಗೆ ಅವಕಾಶ ಕೊಡಬಹುದಿತ್ತಲ್ಲ ಅನ್ನುವಂಥದ್ದು, ಅದೇ
ಕೊಡುವುದಿಲ್ಲ
ಒಂದು ಸೆಲೆಕ್ಟ್
ಅವರು
ಅಂದ್ರೆ ಅವ್ರು ಕೇಳ್ತಾ ಇರೋದು ನಾವು
ಸೆಲೆಕ್ಟೆಡ್ ಅಷ್ಟೇ.
50-100 ಜನ.
ಸೆಲೆಕ್ಟೆಡ್
ಅಂದ್ರೆ ಭೇಟಿ
ಏನಾಗುತ್ತೆ,
ಪೀಪಲ್ಗೆ.
ಈಗ ಅವ್ರ ಹಕ್ಕನ್ನ ಕಿತ್ಕೊಂಡಂಗ ಆಗೋದಲ್ವಾ?
ಒಬ್ರಿಗೆ ಕೊಟ್ರೆ ಸರ್ ಹಕ್ಕ ಕಿತ್ಕೊಂಡಿಲ್ಲ ಅವರು. ಅವರ ನಾವು ಕೆಲವರಿಗೆ ಕೊಟ್ಟಿದ್ದೀವಿ, ಬಾಕಿ ಸರ್ ಅವರು ಬಂದ್ಬಿಟ್ರು ಅಂತ ಹೇಳಿದರೆ ಆಮೇಲೆ ಕಷ್ಟ ಆಗುತ್ತೆ.
ಧಾರವಾಡದಲ್ಲಿ ಶ್ರೀನಗರದಲ್ಲಿ ಕೂಡ ಅವರು ಹೇಳಿಕೆ ಅಂದ್ರೆ ರೂಲ್ಸ್ ಅನ್ನ ಫಾಲೋ ಮಾಡಲಿಲ್ಲ ಅನ್ನೋದಕ್ಕೆ ಅಲ್ಲಿ ನಿಷೇಧ ಮಾಡಿದ್ದಾರೆ.
ಅದು ಏನ್ ಮಾಡ್ತಾರೆ ಅದು ಅವರ ಮೇಲೆ ಬಿಡ್ತಾ ಇದ್ದೀವಿ ನಾವು. ನನಗೆ ಪೂರ್ತಿ Belagavi ದು ಕಾಯ್ದೆ ಸುವ್ಯವಸ್ಥೆ ಕಾಪಾಡೋದು ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಮ್ಮ ಇಂಟೆಲಿಜೆನ್ಸ್ ಅಸೆಸ್ಮೆಂಟ್ ಮೇಲೆ ನಾವು ಕೆಲಸ ಮಾಡ್ತಾ ಇದ್ದೀವಿ.
ಸರ್, ಅವ್ರು ಹೇಳ್ತಾ ಇರೋದು ಕೊಟ್ಟಿದ್ರೆ ಒಂದು ವೇಳೆ ಕೊಟ್ಟಿದ್ರೆ ನಾವು ಲಿಮಿಟೆಡ್ ಆಗಿ ಬಂದು ಟೆಂಟ್ ಅಲ್ಲಿ ಕುಂತು.
ಅವ್ರ ಪರವಾಗಿ ಯಾಕೆ ಮಾತಾಡ್ತಾರೆ?
ನಾವು ಆಲ್ರೆಡಿ ಈಗ ಹೇಳಿದ್ವಿ ಏನು ಹೇಳ್ಬೇಕಾಗುತ್ತೆ.